ನಮಸ್ಕಾರ, welcome to JaiShiva Ayurveda. ನಾವು ಈ ದಿನ ವಿವಿಧ ರೀತಿಯ ಕೆಮ್ಮಿಗೆ ಆಯುರ್ವೇದದ ಕಷಾಯವನ್ನು ಮನೆಯಲ್ಲೇ ಯಾವ ರೀತಿ ಮಾಡಿಕೊಳ್ಳಬಹುದು ಹಾಗೆ ವಾಸಿ ಮಾಡಿಕೊಳ್ಳಬಹುದು ಎಂದು ಈ ವಿಡಿಯೋದಲ್ಲಿ ನೋಡೋಣ.
ವಾಸ ವಸಕ, ಇಂಗ್ಲೀಷ್ನಲ್ಲಿ ಮಲ್ಬಾರ್ ನಟ್, ಕನ್ನಡದಲ್ಲಿ ಆಡುಸೋಗೆ ಸೊಪ್ಪು. ಈ ಆಡುಸೋಗೆ ಸೊಪ್ಪಿನಲ್ಲಿ ಬ್ರಾಂಕೋಡಯಲೇಟರ್ ಹಾಗೆಯೇ ಎಕ್ಸ್ಪೆಕ್ಟೋರೆಂಟ್ ಆ್ಯಕ್ಷನ್ಸ್ ಇರೋದ್ರಿಂದ ಕೆಮ್ಮು, ಒಣ ಕೆಮ್ಮು, ಅಸ್ತಮಕ್ಕೆ ಇದು ರಾಮಬಾಣ ಅಂತಲೇ ಕರಿಬಹುದು. ಹಾಗೆಯೇ ಆ್ಯಂಟಿ ಇನ್ಫ್ಲಮೇಟರಿ ಕಂಡೀಷನ್ ಇರೋದ್ರಿಂದ ಕಾಲಲ್ಲಿ ಬಾವು ಬರೋದು, ಊತ ಬರೋದು ಈ ಕಂಡೀಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಆ್ಯಂಟಿ ಮೈಕ್ರೋಬಿಯಲ್ ಆ್ಯಕ್ಷನ್ ಇರೋದ್ರಿಂದ ಸ್ಕಿನ್ ಡಿಸೀಸ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಡಯೂರೆಟಿಕ್ ಆ್ಯಕ್ಷನ್ಸ್ ಇರೋದ್ರಿಂದ ಬಿ ಪಿ ಅಥವಾ Hyper Tension ಮೇಲೆ ಆ್ಯಕ್ಟ್ ಮಾಡುತ್ತೆ. ಇದಕ್ಕೆ ಯೂಸ್ಫುಲ್ ಪಾರ್ಟ್ಸ್ ಅಂತ ಬಂದರೆ ಗಿಡ ಗಿಡದ ಪ್ರತಿಯೊಂದು ಭಾಗವೂ ಯೂಸ್ಫುಲ್ ಪಾರ್ಟ್ಸ್ ಅಂತಲೇ ಹೇಳಬಹುದು. ಇದನ್ನು ಪೌಡರ್ ಫಾರ್ಮ್ ಅಥವಾ ಡಿಕಾಕ್ಷನ್ ಆರ್ ಜ್ಯೂಸ್ ಫಾರ್ಮಲ್ಲಿ ಕೂಡ ಸೇವಿಸಬಹುದು. ವಾಸ ಅಥವಾ ಆಡುಸೋಗೆ ಸೊಪ್ಪು ಇದು ಹೆಚ್ಚಾಗಿ ರೋಡ್ ಸೈಡ್ನಲ್ಲಿ, ಹೊಲ ಬದಿಗಳಲ್ಲಿ ಬೆಳೆಯುತ್ತದೆ. ಈ ಗಿಡದ ಎಲೆಗಳನ್ನು ತೆಗೆದುಕೊಂಡು ಬಂದು ಚೆನ್ನಾಗಿ ವಾಶ್ ಮಾಡಿ ಮಿಕ್ಸರ್ ಜಾರ್ನಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ನೀರನ್ನು ಬೆರೆಸಿ ಗ್ರೈಂಡ್ ಮಾಡಿಕೊಳ್ಳಬೇಕು. ನಂತರ ಸೋಸಿ ಹತ್ತರಿಂದ ಹದಿನೈದು ಎಮ್ ಎಲ್ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಸತತವಾಗಿ ಕುಡಿಯುತ್ತಾ ಬಂದರೆ ಒಣ ಕೆಮ್ಮು, ಕೆಮ್ಮು, ಅಸ್ತಮ ಕಡಿಮೆಯಾಗುತ್ತಾ ಬರುತ್ತದೆ. ವಾಸದ ಡಿಕಾಕ್ಷನ್ ಮಾಡುವ ರೀತಿ: ಮೊದಲು ವಾಸದ ಎಲೆಗಳನ್ನು ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಒಂದು ಕಪ್ ನೀರನ್ನು ಹಾಕಿ ಮಂದಾಗ್ನಿಯಲ್ಲಿ ಕುದಿಸಬೇಕು. ಹತ್ತರಿಂದ ಹದಿನೈದು ನಿಮಿಷ ಕುದಿಸಿದ ನಂತರ ತಣ್ಣಗಾಗಲು ಬಿಟ್ಟು ಸೋಸಿ ಅದನ್ನು ಖಾಲಿ ಹೊಟ್ಟೆಯಲ್ಲಿ ಸತತವಾಗಿ ಇಪ್ಪತ್ತು ದಿನಗಳವರೆಗೂ ಕುಡಿಯುತ್ತಾ ಬಂದರೆ ಬಿ ಪಿ ಅಥವಾ Hyper Tension ಮೇಲೆ ಆ್ಯಕ್ಟ್ ಮಾಡುತ್ತದೆ.